ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನನ್ನ ಕಲೀಗ್ಸ್ ಇವತ್ತು ಕಯ್ಯೂಮ್ ಅತ್ತಾರ್ ಅವರು ವಿಶೇಷ ವರದಿಯೊಂದಿಗೆ ಅಶೋಕ್ ಪೂಜಾರಿಯವರ ಅಚ್ಚರಿ ಹೇಳಿಕೆ. ಇದೊಂದು Gokak ಮತಕ್ಷೇತ್ರದಲ್ಲಿ ಒಂದು ಭಾಳ ಅತ್ಯುತ್ತಮ ಸುದ್ದಿ. ಇವತ್ತು ಭಾಳ ಜನ Gokak ಕ್ಷೇತ್ರ ಭಾಳ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಭಾಳ ತರಾತುರಿಯ ಚಟುವಟಿಕೆಗಳು ನಡೀತಾ ಇದ್ದಾವೆ. ಇದಕ್ಕೆ ನಮ್ಮ ಅಶೋಕ್ ಪೂಜಾರಿ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇದರಿಂದ ರಮೇಶ್ ಜಾರಕಿಹೊಳಿ ಅವರು ಯಾವ ರೀತಿ ಚಿಂತೆಗೀಡಾಗಿದ್ದಾರೆ ಅನ್ನೋದು ವಿಶೇಷ ವರದಿಯೊಂದಿಗೆ ಕಯ್ಯೂಮ್ ಅತ್ತಾರ್ ಅವರು ತಮ್ಮ ವರದಿಯನ್ನು ಹೇಳ್ತಾರೆ.
Gokak ಮತಕ್ಷೇತ್ರದಲ್ಲಿ ಮತ್ತೆ ರಾಜಕೀಯ ಬಿರುಸಿನ ಚಟುವಟಿಕೆಗಳು ಪ್ರಾರಂಭಗೊಂಡಿದ್ದು, ಸರ್ವಾಧಿಕಾರ ಧೋರಣೆ ವಿರುದ್ಧ ಅನೇಕ ವರ್ಷಗಳಿಂದ ತನ್ನದೇ ಆದಂಥ ಅಪಾರ ಬೆಂಬ ಬೆಂಬಲಿಗರೊಂದಿಗೆ ಹೋರಾಟ ನಡೆಸುತ್ತಿರುವ Gokak ಕ್ಷೇತ್ರದ ಆಕಾಂಕ್ಷಿ ಅಶೋಕ್ ಪೂಜಾರಿ ಹೇಳಿಕೆ ಅಚ್ಚರಿ ಮೂಡಿಸಿದೆ. ಹೌದು, ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷಗಳನ್ನು ನೇಮಕಗೊಳಿಸಿದ್ದು, ಅದರಲ್ಲಿ ಬಿಜೆಪಿ ಮುಖಂಡ ಅಶೋಕ್ ಪೂಜಾರಿ ಅವರಿಗೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನೇಮಕಗೊಳಿಸಲಾಗಿದೆ. ಇದು ಒಂಥರ ಅನರ್ಹ ಶಾಸಕ ರಮೇಶ್ ಜಾರಕಿಹೊಳಿ ಅವರಿಗೆ ಮಾತಿನ ಪ್ರಕಾರ ಬಿಜೆಪಿ ಟಿಕೆಟ್ ನೀಡಲು ನಿರ್ಧರಿಸಿ ಅಶೋಕ್ ಪೂಜಾರಿ ಅವರಿಗೆ ನಿಗಮ ಪಟ್ಟವನ್ನು ಕಟ್ಟಿ ಸಮಾಧಾನಪಡಿಸಲಾಗಿದೆ. ಆದರೆ ಇದಕ್ಕೆ ನಮ್ಮ ನಂಬರ್ ಒನ್ ನ್ಯೂಸ್ನೊಂದಿಗೆ ಪ್ರತಿಕ್ರಿಯಿಸಿ, ನಾನು ಅಧಿಕಾರದ ಹಿಂದೆ ಬಿದ್ದಿಲ್ಲ, ನನಗೆ ಯಾವುದೇ ಪದವಿ ಬೇಕಿಲ್ಲ, ನಾನು ಕಳೆದ ಮೂವತ್ತು ವರ್ಷಗಳಿಂದ ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತಾ ಬಂದಿದ್ದೇನೆ. ನಾನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಬೆಂಬಲಿಗರೊಂದಿಗೆ ಚರ್ಚಿಸಿ ಈ ತಿಂಗಳ ಹದಿನಾರರಿಂದ ಮೂವತ್ತರವರೆಗೆ Gokak ಕ್ಷೇತ್ರದಲ್ಲಿ ಭೇಟಿ ಕೊಟ್ಟು ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಿಸಿ ತೀರ್ಮಾನ ಕೈಗೊಳ್ಳುತ್ತೇನೆಂದು ತಿಳಿಸಿದರು. ಈ ಪ್ರತಿಕ್ರಿಯೆಯಿಂದ ಅಶೋಕ್ ಪೂಜಾರಿ ಅವರಿಗೆ ನಿಗಮಕ್ಕೆ ನೇಮಿಸಿ ನನಗೆ ಟಿಕೆಟ್ ದೊರೆಯುತ್ತದೆ ಮತ್ತು ಬೆಂಬಲ ಬೆಂಬಲ ಸಿಗುತ್ತದೆ ಎಂದು ನಿರಾಳವಾಗಿದ್ದ ರಮೇಶ್ ಜಾರಕಿಹೊಳಿ ಅವರಿಗೆ ಈ ಅಶೋಕ್ ಪೂಜಾರಿ ಅವರ ಈ ಹೇಳಿಕೆಯಿಂದ ತುಸು ಚಿಂತೆಗೀಡು ಮಾಡಿದ್ದು, ಅದೇನೇ ಇರಲಿ, ಈಗ ಟಿಕೆಟ್ ಗೊಂದಲದಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತದೆ ಅನ್ನೋದು ಹೈಕಮಾಂಡ್ ನಿರ್ಧರಿಸಲಿದೆ. ಅಶೋಕ್ ಪೂಜಾರಿ ಅವರು ನಮ್ಮ ನಂಬರ್ ಒನ್ news ಚಾನೆಲ್ ಬ್ಯೂರೋಗೆ ಭೇಟಿ ನೀಡಲಿದ್ದು, ಇದೇ ಮಂಗಳವಾರ ಭೇಟಿ ನೀಡಲಿದ್ದು, ತಾವು ಕೂಡ ಈ ವಿಡಿಯೋವನ್ನು ವೀಕ್ಷಿಸಬಹುದು.
ಇವತ್ತು ಮತ್ತೆ ಎರಡನೇ ಸುದ್ದಿ
ರೆಹಮಾನ್ ಫೌಂಡೇಶನ್ ವತಿಯಿಂದ ಉಚಿತ ಕಾಯಕಲ್ಪ ಘಟಪ್ರಭಾದಲ್ಲಿ.
ನೋಡಿ. Ghataprabhaದಲ್ಲಿ ಇವತ್ತು ಬೆಳಗ್ಗೆ ಹತ್ತೂವರೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮುಸ್ಲಿಂ ಸಮಾಜದ ವತಿಯಿಂದ Ghataprabhada ಸರ್ವ ಬಡ ಕೂಲಿಕಾರ ಜನರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದೊಂದು ಬಹಳ ಅತ್ಯುತ್ತಮ ಕಾರ್ಯಕ್ರಮ. ಯಾಕಂದರೆ ನಮಗೆ ಉಚಿತ ಆರೋಗ್ಯ ಸಿಗಬೇಕು, ಉಚಿತ ಶಿಕ್ಷಣ ಸಿಗಬೇಕು. ಇದು ನಮ್ಮ ಮೊದಲಿಂದಲೂ ನಮ್ಮ ಈ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಅಭಿಯಾನ ಪ್ರಾರಂಭ ಮಾಡಿದ್ವಿ. ಅನೇಕ ಬಾರಿ ಈ ಸಾರಿ ಒತ್ತಿ ಒತ್ತಿ ಹೇಳಿದ್ದೀವಿ, ಉಚಿತ ಆರೋಗ್ಯ ಸಿಕ್ಕರೆ ಉಚಿತ ಶಿಕ್ಷಣ ಅಂತೂ ಸಿಗಲೇಬೇಕು. ಮನುಷ್ಯನಿಗೆ ಮೊದಲು ಆರೋಗ್ಯ. ಈ ಆರೋಗ್ಯದ ಚಿಕಿತ್ಸೆಗಾಗಿ ಹಲವಾರು ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿಕೊಂಡು ಎಷ್ಟೋ ಬಡ ಜನರು ಇವತ್ತು ತಮ್ಮ ರೋಗ ನಿವಾರಣೆ ಆಗಲಾರದೆ ಮರಣ ಹೊಂದಿದ ಉದಾಹರಣೆಗಳಿವೆ. ಅದಕ್ಕೆ ಜ್ವಲಂತ ಉದಾಹರಣೆಗಳ Ghataprabhaದಲ್ಲಿ ಜರುಗಿದ್ದಾವೆ. ಎಷ್ಟೋ ಡೆಂಗುಗಳಿಂದ ಏನೇನೋ ಅನಾಹುತ ಆಗ್ತಾ ಇದ್ದಾವೆ. ಆದರೆ ಇವತ್ತು Ghataprabhada ಪ್ರಜ್ಞಾವಂತ ಮುಸ್ಲಿಂ ಸಮಾಜದವರು ಇವತ್ತು belgavi ಯಿಂದ ವಿಶೇಷ ವೈದ್ಯರನ್ನು ಕರೆಸಿ ಉಚಿತ ಆರೋಗ್ಯ ಶಿಬಿರವನ್ನು ಬೆಲ್ಲದ ಪೇಟೆ ಹತ್ತಿರ ಇರುವ ಶಾದಿ ಮಹಲ್ ಮದೀನಾ ಮಸ್ಜಿದ್ ಪಕ್ಕದಲ್ಲಿ ಅಲ್ಲಿ ಏರ್ಪಾಡು ಮಾಡಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೋಬೇಕು. ಅನೇಕರು ತಮ್ಮ ರೋಗ ರುಜಿನಗಳ ಬಗ್ಗೆ ಸವಿಸ್ತಾರವಾಗಿ ತಮ್ಮ ಆಂತರಿಕ ರೋಗದ ವಿಚಾರಗಳನ್ನು ಆ ವೈದ್ಯರ ಮುಂದೆ ಹಂಚಿಕೊಂಡ್ರೆ ಅವರು ಅದಕ್ಕೆ ಪರಿಹಾರ ಕೊಡ್ತಾರೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಸಮಾಜದವ್ರು ಹಮ್ಮಿಕೊಂಡಿದ್ದಾರೆ ಅಂದರೆ ನಾವು ಮೆಚ್ಚಲೇಬೇಕು. ಇದರ ಜೊತೆ ಜೊತೆ ಈ ಸಮಾಜದವರಿಗೆ ಒಂದು ಸಲಹೆ ಹೇಳ್ತೀನಿ ನಾನು. ಉಚಿತ ಆರೋಗ್ಯದ ಜೊತೆ ಉಚಿತ ಶಿಕ್ಷಣವನ್ನು ಕೊಡಬೇಕು. ಉಚಿತ ಶಿಕ್ಷಣ ಅಂದರೆ ಏನು? ಯಾವುದೇ ರೀತಿಯ ತಿಂಗಳ ಫೀಸ್ ಆಗಲಿ, ಯಾವುದೇ ಪುಸ್ತಕ ಪಠ್ಯಪುಸ್ತಕವಾಗಿ ಹಣ ವಸೂಲಿ ಮಾಡೋದು ಬೇಡ. ಅವರಿಗೆ ಉಚಿತ ಶಿಕ್ಷಣವೂ ಕೊಡಬೇಕು. ಯಾಕಂದರೆ ನಮ್ಮ ಇವತ್ತು ಮುಸಲ್ಮಾನ ಸಮಾಜದ ಮಕ್ಕಳು ಶಿಕ್ಷಣದ ಪ್ರಮುಖ ವಾಹಿನಿಯಲ್ಲಿ ಬರಬೇಕು. ಅವರು ಒಂದು ಉನ್ನತ ಹುದ್ದೆಗಳನ್ನ ಅಲಂಕಾರಕರಿಸಬೇಕು. ಇವತ್ತು ನೋಡಿ, ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕದಲ್ಲಿ ಅನೇಕ ಉನ್ನತ ಹುದ್ದೆಗಳು ಮುಸಲ್ಮಾನರು ಅಲ್ಲಿ ಇಲ್ಲ. ಯಾಕಪ್ಪ ಶಿಕ್ಷಣದ ಬಗ್ಗೆ ಅಷ್ಟು ಒತ್ತು ಕೊಡ್ತಾ ಇಲ್ಲ? ಇದೊಂದು ಬಹಳ ವಿಚಾರ ಮಾಡುವಂಥ ಸಂಗತಿ. ಯಾಕಂದರೆ ನಮ್ಮ ಸಮಾಜದ ಹಿರಿಯರು, ಸಮಾಜದ ನಮ್ಮ ಗುರುಗಳು ಈ ಶಿಕ್ಷಣದ ಬಗ್ಗೆ ಒತ್ತಿ ಒತ್ತಿ ಹೇಳಬೇಕು. ಶಿಕ್ಷಣವೇ ಶಕ್ತಿ. ಶಿಕ್ಷಣ ಕಲಿತ್ರೆ ಅಪಾರವಾದ ಅನೇಕ ಸವಲತ್ತುಗಳು ತನ್ನಷ್ಟಕ್ಕೆ ತಾನೇ. ಒಬ್ಬನು ಮನೆಯಲ್ಲಿ ಒಂದು ಕುಟುಂಬದ ಸದಸ್ಯ ಏನಾದರೂ ಉನ್ನತ ಸ್ಥಾನಕ್ಕೆ ಹೋದರೆ ಅವನು ಪರಿಪಾಠ ಬೆಳೆಸ್ಕೊಂಡ್ಬಿಡ್ತಾನೆ. ತನ್ನ ಹಿಂದಿನ ಬಂದ ಪೀಳಿಗೆಯವರಿಗೆ, ತನ್ನ ಮಕ್ಕಳಿಗೆ, ಸಹೋದರಿಗೆ, ಎಲ್ರಿಗೂ ಒಂದು ಶಿಕ್ಷಣದ ಸುಜ್ಞಾನವನ್ನು ತಂದು ಕೊಡ್ತಾನೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಮುಸ್ಲಿಂ ಸಮಾಜ Ghataprabha ದವರು ಒಳ್ಳೆಯ ಆರೋಗ್ಯ ಚಿಕಿತ್ಸಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಜನರು ಅದರ ಸದುಪಯೋಗ ಪಡ್ಕೋತಾ ಇದ್ದಾರೆ. ಅನೇಕ ಜನರು ಔಷಧ ಉಪಚಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಶಿಕ್ಷಣಕ್ಕೂ ಅವರು ಒಳ್ಳೊಳ್ಳೆ ಅಭಿಯಾನಗಳನ್ನ ಪ್ರಾರಂಭಿಸಲಿ. ಇದು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಇವತ್ತು ಒಳ್ಳೆಯ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದೀವಿ. ಮತ್ತೆ ನಾಳೆ ಅದ್ಭುತ ಸುದ್ದಿಗಳೊಂದಿಗೆ ಬರುತ್ತೇವೆ. ನಮಸ್ಕಾರ.